ನರವ್ಯವಸ್ಥೆಯ ರಹಸ್ಯವನ್ನು ಬಯಲಿಗೆಳೆದ ವಿಜ್ಞಾನಿ, ನೊಬೆಲ್ ಪ್ರಶಸ್ತಿ ವಿಜೇತ ಜೋಸೆಫ್ ಎರ್ಲಾಂಗರ್ ಜೀವನ ಕತೆ. ನಾವು ಮಾತನಾಡುವುದು, ನಡೆಯುವುದು, ಯೋಚಿಸುವುದು ಈ ಎಲ್ಲವೂ ನಮ್ಮ ದೇಹದ ನರವ್ಯವಸ್ಥೆ ಕಾರಣದಿಂದ ಸಾಧ್ಯವಾಗುತ್ತದೆ. ಆದರೆ ನರಗಳು ಹೇಗೆ ಕೆಲಸ ಮಾಡುತ್ತವೆ? ಒಂದೇ ನರ ಎಲ್ಲ ಕೆಲಸವನ್ನು ಮಾಡುತ್ತದೆಯೇ? ಈ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ಕೊಟ್ಟ ಮಹಾನ್ ವಿಜ್ಞಾನಿ ಡಾಕ್ಟರ್ ಜೋಸೆಫ್ ಎರ್ಲಾಂಗರ್ ಅವರ ಸಂಶೋಧನೆಯೇ ಅವರಿಗೆ ಸಾವಿರದ ಒಂಬೈನೂರ ನಲವತ್ನಾಲ್ಕರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ತಂದುಕೊಟ್ಟಿತು. ಇಂದು ಅವರ ಜೀವನ ಕತೆ, ಶ್ರಮ, ಸಾಧನೆ ಮತ್ತು ವಿಜ್ಞಾನಕ್ಕೆ ಕೊಟ್ಟ ಕೊಡುಗೆಗಳ ಬಗ್ಗೆ ತಿಳಿಯೋಣ. ಡಾಕ್ಟರ್ ಜೋಸೆಫ್ ಎರ್ಲಾಂಗರ್ ಜನಿಸಿದ್ದು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಜನವರಿ ಐದರಂದು ಅಮೆರಿಕಾ ದೇಶದ ಸ್ಯಾನ್ ಫ್ರಾನ್ಸಿಸ್ಕೋ ಅಮೆರಿಕಾ ದೇಶದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಅವರು ಹದಿನೆಂಟುನೂರ ಎಪ್ಪತ್ನಾಲ್ಕು ಜನವರಿ ಐದರಂದು ಜನಿಸ್ತಾರೆ. ಅವರು ಯಹೂದಿ ಕುಟುಂಬದಲ್ಲಿ ಜನಿಸ್ತಾರೆ. ಅವರ ತಂದೆ ವೈದ್ಯರಾಗಿದ್ದರು. ಆ ಕಾರಣದಿಂದಲೇ ಬಾಲ್ಯದಲ್ಲಿಯೇ ವೈದ್ಯಕೀಯ ಮತ್ತು ವಿಜ್ಞಾನದ ಮೇಲೆ ಆಸಕ್ತಿ ಬೆಳೆಯಿತು. ಬಾಲ್ಯದಿಂದಲೇ ಅವರು ಕುತೂಹಲ ಮನಸ್ಸು, ಪ್ರಶ್ನೆ ಕೇಳುವ ಸ್ವಭಾವ, ಪ್ರಯೋಗ ಮಾಡಲು ಆಸಕ್ತಿ ಇವುಗಳನ್ನೆಲ್ಲ ಹೊಂದಿದ್ದ ಬಾಲಕನಾಗಿದ್ದರು. ಡಾಕ್ಟರ್ ಜೋಸೆಫ್ ಎರ್ಲಾಂಗರ್ ತಮ್ಮ ಉನ್ನತ ಶಿಕ್ಷಣಕ್ಕಾಗಿ ಜಾನ್ಸ್ ಹಾಪ್ಕಿನ್ಸ್ ವಿಶ್ವವಿದ್ಯಾಲಯ ಸೇರಿದರು. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ವೈದ್ಯಕೀಯ ಪದವಿ ಪಡೆದರು. ಅಂದರೆ ಎಂ ಡಿಯನ್ನು ಕಂಪ್ಲೀಟ್ ಮಾಡ್ತಾರೆ. ಅಲ್ಲಿ ಅವರು ಕೇವಲ ವೈದ್ಯನಾಗಲು ಮಾತ್ರ ಅಲ್ಲ, ವೈದ್ಯಕೀಯ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಬಯಸಿದರು. ವಿಶೇಷವಾಗಿ ನರಗಳ ಕಾರ್ಯವಿಧಾನ, ವಿದ್ಯುತ್ ಸಂವೇದನೆ, ದೇಹದ ಒಳಗಿನ ಸಂವಹನ ವ್ಯವಸ್ಥೆ ಇವುಗಳತ್ತ ಆಳವಾದ ಆಸಕ್ತಿ ಬೆಳೆಯಿತು. ನಂತರ ಅವರು ವಾಷಿಂಗ್ಟನ್ ಯೂನಿವರ್ಸಿಟಿ ಸೈಂಟ್ ಲೂಯಿಸ್ನಲ್ಲಿ ಪ್ರಾಧ್ಯಾಪಕರಾದರು. ಅಲ್ಲಿ ಅವರಿಗೆ ಜೊತೆಯಾದವರು ಡಾಕ್ಟರ್ ಹೆರ್ಬರ್ಟ್ ಎಸ್ ಗ್ಯಾಸರ್. ಇವರಿಬ್ಬರ ತಂಡ ನರಗಳ ಮೇಲೆ ಅನೇಕ ಪ್ರಯೋಗಗಳನ್ನು ನಡೆಸಿತು. ಆ ಸಮಯದಲ್ಲಿ ವಿಜ್ಞಾನಿಗಳು ನಂಬಿದ್ದೇನೆಂದರೆ ಎಲ್ಲ ನರಗಳು ಒಂದೇ ರೀತಿಯಲ್ಲಿ ಕೆಲಸ ಮಾಡುತ್ತವೆ. ಡಾಕ್ಟರ್ ಜೋಸೆಫ್ ಎರ್ಲಾಂಗರ್ ಮತ್ತು ಗ್ಯಾಸರ್ ಸೇರಿ ಆಸಿಲೋಗ್ರಾಫ್ ಎಂಬ ಸಾಧನ ಬಳಸಿ ನರಗಳಲ್ಲಿ ಹರಿಯುವ ವಿದ್ಯುತ್ ಸಂವೇದನೆಗಳನ್ನು ದಾಖಲಿಸಿದರು. ಅವರು ಅದ್ಭುತವಾದ ಒಂದು ಮಾಹಿತಿಯನ್ನು ಕಂಡುಕೊಳ್ತಾರೆ. ಎಲ್ಲ ನರಗಳು ಒಂದೇ ಅಲ್ಲ. ಅವರು ಸಾಬೀತುಪಡಿಸ್ತಾರೆ, ನರಗಳು ವಿಭಿನ್ನ ಗಾತ್ರದಲ್ಲಿವೆ. ಪ್ರತಿ ನರ ವಿಭಿನ್ನ ವೇಗದಲ್ಲಿ ಸಂವೇದನೆ ಸಾಗಿಸುತ್ತದೆ. ವಿಭಿನ್ನ ನರಗಳು ವಿಭಿನ್ನ ಕಾರ್ಯಗಳಿಗೆ ಹೊಣೆ ಅಂತ ಹೇಳಿಬಿಟ್ಟು ಉದಾಹರಣೆಗಳನ್ನು ಕೊಡ್ತಾರೆ. ಕೆಲವು ನರಗಳು ನೋವಿನ ಸಂದೇಶ ಕಳಿಸುತ್ತವೆ, ಕೆಲವು ಸ್ನಾಯು ಚಲನೆಗೆ ಕಾರಣವಾಗುತ್ತವೆ, ಕೆಲವು ಸ್ಪರ್ಶವನ್ನು ತಿಳಿಸುತ್ತವೆ. ಹೀಗೆ ಅವರು ಮಾಡಿದ ಸಂಶೋಧನೆ ನರವಿಜ್ಞಾನ ಕ್ಷೇತ್ರವನ್ನೇ ಬದಲಾಯಿಸಿತು.
ಈ ಮಹತ್ವದ ಸಂಶೋಧನೆಗಾಗಿಯೇ ಅವರಿಗೆ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಜೋಸೆಫ್ ಎರ್ಲಾಂಗರ್ ಮತ್ತು ಹೆರ್ಬರ್ಟ್ ಗ್ಯಾಸರ್ ಒಟ್ಟಿಗೆ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ಪಡೆದರು. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಇವರಿಬ್ಬರಿಗೂ ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನು ನೀಡ್ತಾರೆ. ನರಗಳ ಕಾರ್ಯವಿಧಾನವನ್ನು ವೈಜ್ಞಾನಿಕವಾಗಿ ವಿವರಿಸಿದ ಅಪೂರ್ವ ಸಾಧನೆ. ಈ ಸಾಧನೆ ಆಧುನಿಕ ನರವೈದ್ಯಕೀಯಕ್ಕೆ ಅಡಿಪಾಯವಾಯಿತು. ಅನೇಕ ರೋಗಗಳ ಚಿಕಿತ್ಸೆ ಅಭಿವೃದ್ಧಿಗೆ ಕಾರಣವಾಯಿತು. ಜೋಸೆಫ್ ಎರ್ಲಾಂಗರ್ ಅತ್ಯಂತ ಸರಳ ವ್ಯಕ್ತಿ, ಶಾಂತ ಸ್ವಭಾವ, ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಗುರು. ಅವರು ನಂಬಿದ್ದ ಮಾತು, ವಿಜ್ಞಾನ ಎಂದರೆ ಉತ್ತರಕ್ಕಿಂತ ಪ್ರಶ್ನೆ ಕೇಳುವ ಧೈರ್ಯ. ಅವರು ಅನೇಕ ವೈದ್ಯರು ಮತ್ತು ವಿಜ್ಞಾನಿಗಳಿಗೆ ಪ್ರೇರಣೆಯಾದರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅವರು ವಿಧಿವಶರಾದರು. ಸಾವಿರದ ಒಂಬೈನೂರ ಅರವತ್ತೈದು ಡಿಸೆಂಬರ್ ಐದರಂದು ಅವರು ಮರಣ ಹೊಂದ್ತಾರೆ. ಆದರೆ ಅವರ ಸಂಶೋಧನೆ ಇಂದಿಗೂ ಜೀವಂತವಾಗಿದೆ. ಜೋಸೆಫ್ ಎರ್ಲಾಂಗರ್ ಅವರ ಜೀವನ ನಮಗೆ ಹೇಳುವುದು, ಕುತೂಹಲವೇ ವಿಜ್ಞಾನದ ಮೂಲ. ಪ್ರಶ್ನೆ ಕೇಳುವ ಧೈರ್ಯ ಇರಬೇಕು. ಸತ್ಯವನ್ನು ಹುಡುಕುವ ಹಠ ಇದ್ದರೆ ಸಾಧನೆ ಖಚಿತ. ಇಂದು ನರರೋಗ ಚಿಕಿತ್ಸೆ, ಮೆದುಳು ಸಂಶೋಧನೆ, ಆಧುನಿಕ ವೈದ್ಯಕೀಯ ತಂತ್ರಜ್ಞಾನ ಇವೆಲ್ಲಕ್ಕೂ ಅವರ ಕೆಲಸವೇ ಅಡಿಪಾಯ. ವಿಜ್ಞಾನ ಲೋಕಕ್ಕೆ ನರಗಳ ರಹಸ್ಯವನ್ನು ಪರಿಚಯಿಸಿದ ಈ ಮಹಾನ್ ವಿಜ್ಞಾನಿಗೆ ನಮ್ಮ ನಮನಗಳನ್ನು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.